ಕಳೆದ ವರ್ಷ ಫೆಬ್ರವರಿ 5ನೇ ತಾರೀಕಿನಂದು ನನ್ನ ತಮ್ಮನನ್ನು Pangala ಇಲ್ಲಿ ಹೆದ್ದಾರಿಯ ಸಮೀಪ ಒಂದು ಕೋಲದಲ್ಲಿ ಭಾಗಿಯಾಗಿದ್ದ, ನಮ್ಮ ಊರಿನಲ್ಲದೆ ಒಂದು ಕೋಲದಲ್ಲಿ ಭಾಗಿಯಾಗಿದ್ದ. ಆ ಹೊತ್ತಿನಲ್ಲಿ ಫೋನ್ ಮಾಡಿ ಅವನನ್ನು ಕರೆಯಿಸಿ ಮೋಸದಿಂದ ಹತ್ಯೆ ಮಾಡಲಾಗಿತ್ತು. ಆ ಹತ್ಯೆಗೆ ಸಂಬಂಧಪಟ್ಟಂತೆ ಕೆಲವಷ್ಟು ಜನರನ್ನು ಪೊಲೀಸರು ಬಂಧಿಸಿದ್ರು, ತನಿಖೆ ಆಗ್ತಾ ಇತ್ತು. ಈ ತನಿಖೆ ಬಗ್ಗೆ ನಮಗೆ ಅಷ್ಟು ತೃಪ್ತಿ ಕಾಣಲಿಲ್ಲ. ಅದಕ್ಕಾಗಿ ನಾವು ನಮ್ಮ ಮನೆ ದೈವ ವರ್ತೆ Panjurli ದೈವಗಳಿಗೆ ಕೋಲ ಮಾಡಿದ್ವಿ. ಆ ಕೋಲದಲ್ಲಿ ನಮಗೆ ಸಾಕಷ್ಟು ಪ್ರಶ್ನೆಗಳಿದ್ದವು ಕೇಳಲಿಕ್ಕೆ ನಮ್ಮ ದೈವದ ಹತ್ರ. ಆ ಆರೋಪಿಗಳು, ಪ್ರಮುಖ ಆರೋಪಿಯ ಪತ್ತೆ ಆಗಿರಲಿಲ್ಲ, ಅಥವಾ ಅವರಿಗೆ ಬಂಧಿಸಿದವರಿಗೂ ಯಾವುದೇ ರೀತಿಯ ಅಂಥ ಶಿಕ್ಷೆಯೆಲ್ಲ ಆಗಿರಲಿಲ್ಲ. ನಮಗೆ ದೈವ ಅಭಯ ನೀಡಿತ್ತು. ಆ ಪ್ರಮುಖ ಆರೋಪಿ ಯಾವುದೇ ಪಾತಾಳದಲ್ಲಿ ಅಡಗಿದ್ರೂ ಕೂಡ ಅವನನ್ನು ಪತ್ತೆ ಹಚ್ತೇನೆ, ಅವನಿಗೆ ಸೂಕ್ತವಾದ ಶಿಕ್ಷೆಯನ್ನು ನೀಡ್ತೇನೆ ಅಂತ ಅಭಯ ನೀಡಿತ್ತು. ದೈವ ಅಭಯ ನೀಡಿದ ಹಾಗೆ ಈಗ 15 ತಿಂಗಳ ಬಳಿಕ ಆದರೂ ಆರೋಪಿ ಪೊಲೀಸರ ಮುಂದೆ ಶರಣಾಗಿದ್ದಾನೆ. ಈಗ ನಮ್ಮ ಬೇಡಿಕೆ ಏನಂದರೆ, ದೈವ ನೀಡಿದ ಅಭಯವನ್ನು ಉಳಿಸಿಕೊಂಡಿದೆ, ಪೊಲೀಸರು ಹಾಗೂ ನ್ಯಾಯಾಂಗ ನಮಗೆ ಸೂಕ್ತ ರೀತಿಯ ನ್ಯಾಯ ಒದಗಿಸಿಕೊಡಬೇಕು.
ಓಕೆ, ಅಂದರೆ ಯಾವ ರೀತಿಯ ನ್ಯಾಯ ಅಂದರೆ?
ಅಂದರೆ ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು, ಅದರ ಜೊತೆಗೆ ಅವನಿಗೆ ಸಹಕರಿಸಿದ ಇಷ್ಟು ಸಮಯ ತಲೆಮರೆಸಿಕೊಂಡಿರುವುದಕ್ಕೆ ಸಹಕರಿಸಿದವರಿಗೆ, ಅದೇ ರೀತಿ ಕೊಲೆಗೆ ಸಹಕರಿಸಿದವರನ್ನು ಪ್ರತಿಯೊಬ್ಬರನ್ನು ತನಿಖೆಗೆ ಒಳಪಡಿಸಬೇಕು, ತನ್ಮೂಲಕ ಅವರನ್ನು ಶಿಕ್ಷೆಗೆ ಗುರಿಪಡಿಸಬೇಕು. ಈ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ಯಾವುದೇ ಪ್ರಲೋಭನೆಗಳಿಗೆ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು. ಮಗನನ್ನು ಕಳ್ಕೊಂಡ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು. ಇದು ನಮ್ಮ ಬೇಡಿಕೆ.
ನಿಮ್ಮ ಹೆಸರು?
ನನ್ನ ಹೆಸರು ರೇಷ್ಮಾ ಶೆಟ್ಟಿ. ನಾನು ಅವನ.